ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಾವೇನು ಗುರುವಾರ ಒಂದು ಹೋರಾಟ ಮಾಡಿದ್ವಿ ವಿಶ್ವವಿದ್ಯಾಲಯದ ಮುಂದೆ. ಈ ಹೋರಾಟದಲ್ಲಿ ನಗರದ ಪದವಿ ಓದ್ತಿರುವ ಹಲವಾರು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಹೋರಾಟ ಉದ್ದೇಶ ಏನಂತಂದರೆ, ಈಗ ವಿದ್ಯಾರ್ಥಿಗಳು ಈಗ ಐದನೇ ಸೆಮಿಸ್ಟರಲ್ಲಿ ವ್ಯಾಸಂಗ ಮಾಡುತ್ತಿರುವ ಒಂದು ವಿದ್ಯಾರ್ಥಿಗಳಿಗೆ ಫಸ್ಟ್ನೇ ಸೆಮಿಸ್ಟರ್ ಮತ್ತು ಮೂರನೇ ಸೆಮಿಸ್ಟರ್ ರಿಸಲ್ಟ್ ಕೊಟ್ಟಿರಲಿಲ್ಲ ಯೂನಿವರ್ಸಿಟಿ. ಹಾಗಾಗಿ ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ತಕ್ಷಣ ವಿಶ್ವವಿದ್ಯಾಲಯ ಏನು ಹೇಳುತ್ತೆ ಅಂತಂದರೆ, ನಿಮಗೆ ರಿಸಲ್ಟ್ ಬಂದಿಲ್ಲ, ಆದರೆ ವಿಶ್ವವಿದ್ಯಾಲಯದ ಒಂದು ಒಂದು ನಿರ್ಲಕ್ಷ್ಯದಿಂದ ನಿಮಗೆ ರಿಸಲ್ಟ್ ಬಂದಿಲ್ಲ, ಹಾಗಾಗಿ ನಿಮಗೆ ಸಿಕ್ಸ್ ಸೆಮಿಸ್ಟರ್ ಒಳಗಡೆ ನಾವು ರಿಸಲ್ಟ್ ಕೊಡ್ತೀವಿ ಅಂತೇಳಿ ವಿಶ್ವವಿದ್ಯಾಲಯ ಹೇಳ್ತಿದ್ದೆ ಸರ್. ವಿಶ್ವವಿದ್ಯಾಲಯ ಯಾಕೆ ಈ ಥರ ಹೇಳ್ತಿದೆ ಅಂತಂತಂದರೆ, ವಿದ್ಯಾರ್ಥಿಗಳಿಗೆ ಏನೋ ಗೊಂದಲಕ್ಕೆ ವಿಶ್ವವಿದ್ಯಾಲಯ ತಳ್ತಾ ಇದೆ ಸರ್. ಯಾಕಂತಂದರೆ ಈಗ ಫಿಫ್ತ್ ಸೆಮಿಸ್ಟರ್ಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಇನ್ನು ಮೂರನೇ ಸೆಮಿಸ್ಟರ್ ಮತ್ತು ಒಂದನೇ ಸೆಮಿಸ್ಟರ್ ರಿಸಲ್ಟ್ ಬಂದಿಲ್ಲ ಅಂತಂದರೆ ಈ ಯೂನಿ ಈ ವಿಶ್ವವಿದ್ಯಾಲಯ ಯಾವ ರೀತಿ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಿದೆ ಅಂತ ಈ ಮೂಲಕ ಅರ್ಥ ಮಾಡ್ಕೊಳ್ಳೋದು ಸರ್. ಅವ್ರು ರಿಸಲ್ಟ್ ಕೊಟ್ಟರು ಕೂಡ ಅಂದ್ರೆ ಯೂಸ್ ಇಲ್ಲ ಸರ್ ಈಗ. ಯಾಕಂತಂದರೆ ಆಲ್ರೆಡಿ ಫಿಫ್ತ್ ಸೆಮಿಸ್ಟರಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ನಾವು ಸಿಕ್ಸ್ ಸೆಮಿಸ್ಟರ್ ಒಳಗಡೆ ನಿಮಗೆ ರಿಸಲ್ಟ್ ಕೊಡ್ತೀವಿ ಅಂತೇಳಿ ವಿಶ್ವವಿದ್ಯಾಲಯ ಹೇಳ್ತಿದೆ ಸರ್. ಅಂತಂದರೆ ಈ ವಿಶ್ವವಿದ್ಯಾಲಯ ಎಷ್ಟು ನಿರ್ಲಕ್ಷ್ಯ ಇದೆ ಅಂತೇಳಿ ನಾವು ಇಲ್ಲೇ ಅರ್ಥ ಮಾಡ್ಕೋಬೋದು ಸರ್. ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನೀವು ನಾವು ಒಂದು ಒಂದು ವೇಳೆಗೆ ನಾವು ಫಸ್ಟ್ ಸೆಮ್ ಮತ್ತು ಥರ್ಡ್ ಸೆಮ್ ರಿಸಲ್ಟ್ ಕೊಡ್ತೀವಿ ನಿಮ್ಮ ಫಿಫ್ತ್ ಸಿಕ್ಸ್ ಸೆಮಿಸ್ಟರ್ ಒಳಗಡೆ, ನಿಮಗೆ ಫೇಲ್ ಆದರೆ ಮತ್ತೆ ಒಂದು ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಸರ್. ಈ ಹಿಂದೆ ಏನಾಗಿತ್ತು ಸರ್, ನಾವು ಫಸ್ಟ್ ಸೆಮಿಸ್ಟರ್ ಮತ್ತು ಥರ್ಡ್ ಸೆಮಿಸ್ಟರ್ ಫೇಲ್ ಆದರೆ ನಮಗೆ ಫಸ್ಟ್ ಸೆಮಿಸ್ಟರಲ್ಲಿ ಫೇಲ್ ಆದರೆ ಥರ್ಡ್ ಸೆಮಿಸ್ಟರಲ್ಲಿ ಬರೋಕ್ಕೆ ಅವಕಾಶ ಇರ್ತಿತ್ತು, ಥರ್ಡ್ ಸೆಮಿಸ್ಟರಲ್ಲಿ ಫೇಲ್ ಆದರೆ ಫಿಫ್ತ್ ಸೆಮಿಸ್ಟರಲ್ಲಿ ಬರೋಕ್ಕೆ ಅವಕಾಶ ಇರ್ತಿತ್ತು ಸರ್. ಅಂತಂದ್ರೆ ಒಂದು ಎಕ್ಸಾಮ್ ಒಂದು ಸೆಮಿಸ್ಟರ್ ನಾವು ಎರಡು ಸರಿ ಅವಕಾಶ ಇರ್ತಿತ್ತು ಫೇಲ್ ಆದರೆ ಬರ್ಕೊಳ್ಳೋಕ್ಕೆ. ಈಗ ಏನು ಹೇಳ್ತಿದ್ದೆ, ವಿಶ್ವವಿದ್ಯಾಲಯ ಒಂದೇ ಒಂದು ನಿಮಗೆ ಅವಕಾಶ ಮಾಡಿ ಕೊಡ್ತೀವಿ, ಅವಾಗ ಮಾತ್ರ ನೀವು ಬರ್ಕೋಬೋದು ಅಂತ ಹೇಳ್ತಿದ್ದಾರೆ ಸರ್.
ಅಂದ್ರೆ ಅವಾಗ ಫೇಲ್ ಆದ್ರೆ ಮತ್ತೆ?
ಅವಾಗ ಫೇಲ್ ಆದರೆ ಏನಂತ ಹೇಳ್ತಿಲ್ಲ ಸರ್ ವಿಶ್ವವಿದ್ಯಾಲಯ.
ನಿಮ್ಮ ಹೆಸರು?
ವಿನೋದ್ ಸರ್.